ಏನು ಪೇಪರ್ ತುಂಬ ನಾವು.
ಸರ್, ನಾವು ಸಂಜಯ್ ನಗರದಿಂದ ಬಂದಿದ್ದು. ಎವ್ರಿ ಇಯರ್ ಬರ್ತಾ ಇರ್ತೀವಿ ಇದೇ ಥರ. ಲಾಸ್ಟ್ 3 ಡೇಸಿಂದ Bangalore ಫುಲ್ ರೌಂಡ್ಸಲ್ಲಿ ಇದ್ದೀವಿ. ಆ್ಯಕ್ಚುಲಿ ಏನು ಸ್ಪೆಷಲ್ ಅಂದರೆ, ಆ ಪುನೀತ್ ರಾಜ್ಕುಮಾರ್ ಅವ್ರ ಸ್ಟ್ಯಾಚು ನಾವೇ ಕೈಯಿಂದ ಮಾಡಿದ್ದು. ಆ್ಯಂಡ್ ಇವಾಗ ಯೂಸ್ ಮಾಡ್ತಾರೆ CO2 gun ಎಲ್ಲ ನಾನೇ ವೆಲ್ಡಿಂಗ್ ಮಾಡಿದ್ದು. ನಾವು ಆ್ಯಕ್ಚುಲಿ ಡ್ಯಾನ್ಸ್ ಮಾಸ್ಟರ್ಸ್ ನಾವು. ಸೇಮ್ ಟೈಮ್ ನಾನು ತುಂಬ ಜನ ಗೊತ್ತಿಲ್ಲ, ನಾನು ಬಂದ್ಬಿಟ್ಟು ಅಪ್ಪು ಅವ್ರ ಮನೆಗೆ ಚಿಕ್ಕ ವಯಸ್ಸಲ್ಲಿ ಪೇಪರ್ ಬಾಯ್ ವರ್ಕ್ ಮಾಡಿರೋನು. ಎರಡನೇದು ಬಂದ್ಬಿಟ್ಟು ನಾನು ಅವ್ರ ಏರಿಯಾದಲ್ಲಿ ಇದ್ದಿರೋವನು, ಸದಾಶಿವನಗರ ನಾನು ಇರೋದು. ನಾನು ಚಿಕ್ಕ ವಯಸ್ಸಿಂದ ಅವರನ್ನ ನೋಡಿಕೊಂಡೆ ಡ್ಯಾನ್ಸ್ ಎಲ್ಲ ಕಲ್ತಿದ್ದು. ಅದೇ ಥರ ಇವಾಗ ಸಂಜಯ್ ನಗರ ನನಗೊಂದು ಡ್ಯಾನ್ಸ್ ಕ್ಲಾಸಸ್ಸು ಇದೆ.
ಇದು ಪೇಂಟಿಂಗ್ ಅಲ್ಲ, ಇದು ಯಾವುದೇ ಬಣ್ಣಗಳನ್ನ ಉಪಯೋಗಿಸದೆ ಬರೀ ದಾರಗಳಿಂದ ಒಬ್ಬರ ಫೇಸ್ನ ಕ್ರಿಯೇಟ್ ಮಾಡ್ತೀವಿ. ಇಲ್ಲಿ ಕಮ್ಮಿ ಅಂದ್ರೂ ಒಂದು ಫೋಟೋ ನಮಗೆ ಮೂಡೋದಕ್ಕೆ ಕಮ್ಮಿ ಅಂದರೂ ನನಗೆ 8ರಿಂದ 9 ದಿವಸ ತೊಗೊಳುತ್ತೆ. ಕಮ್ಮಿ ಅಂದರೆ ಇದರಲ್ಲಿ ನಾನು ಲೈನ್ಸು ಒಂದು 3ರಿಂದ 3,500 ಲೈನ್ಸ್ ಹಾಕಿದ್ದೀನಿ. ನಾವು ಒಬ್ಬರ ಫೋಟೋನ ಪಕ್ಕದಲ್ಲಿ ಇಟ್ಕೊಂಡು ಅದು ಅವ್ರು ಹೇಗಿದ್ದಾರೋ ಹಾಗೆ ಅದನ್ನು ಪಿಕ್ಚರಲ್ಲಿ ಮೂಡಿಸ್ತೀವಿ. ಇಲ್ಲ, ನನಗೆ ಇಲ್ಲಿವರೆಗೂ ಈ ಫೋಟೋನ ಇಲ್ಲಿ ಕೊಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಹಂಗಾಗಿ ನನಗೆ ಇಲ್ಲಿ ತುಂಬ ಖುಷಿ ಇದೆ. ಮಾತಾಡೋಕ್ಕೆ ಮಾತು ಬರ್ತಿಲ್ಲ, ಖುಷಿ ಇದೆ ತುಂಬ. ಫೋಟೋ
ಒಂದು ಭಾವಚಿತ್ರನ ಮಾಡೋದು ಅದರಲ್ಲಿ ಒಂದು ಕುಟುಂಬನ ಮಾಡಿದ್ದೀರಾ ತಾವು, ಅದ್ರ ಬಗ್ಗೆ ಹೇಳಿ.
ಕಷ್ಟ. ಹೌದು ಹೌದು. ಇದು ಆ ಫೋಟೋಗೆ ಈ ಫೋಟೋ ನನಗೆ 8ರಿಂದ 9 ದಿವಸ ತೊಗೊಂತು, ಇದು ನನಗೆ 12 ದಿವಸ ತೊಗೊಂತು ಫೋಟೋ.
ಅಲ್ಲಿ ಬಂದ್ಬಿಡಿ, ಹಂಗೆ ಬಂದ್ಬಿಡು.
ಈ ಫೋಟೋ ನನಗೆ 12 ದಿವಸ ಟೈಮ್ ತೊಗೊಂತು. ನಿನ್ನೆ ಮಧ್ಯಾಹ್ನ ಕಂಪ್ಲೀಟ್ ಆಯಿತು ಈ ಫೋಟೋ ನನಗೆ.
ಒಂದು ನಿಮಿಷ, ಹಾಂ ಸರ್, ಹೇಳಿ
ಈ ಫೋಟೋ ನಾನು ಸ್ಟಾರ್ಟ್ ಮಾಡಿ 12 ದಿವಸ ಆಗಿತ್ತು. ನಿನ್ನೆ ಮಧ್ಯಾಹ್ನಕ್ಕೆ, ನಿನ್ನೆ ಆಫ್ಟರ್ನೂನ್ ಕಂಪ್ಲೀಟ್ ಆಗಿದೆ.
ಸರ್. ಕಲೆ ಅನ್ನೋದು ಪ್ರೀತಿ ಇರಬೇಕು, ಆ ಭಾವನೆ ಇರಬೇಕು ಅಂತ, ಅದರಿಂದ ಮಾತ್ರ ಸೃಷ್ಟಿ ಆಗಕ್ಕೆ ಸಾಧ್ಯ.
ಎಸ್ ಎಸ್ ಎಸ್
ಎಷ್ಟು ಇಷ್ಟ ಸರ್ ನಿಮ್ಗೆ ಅಪ್ಪು ಸರ್ ಅಂದ್ರೆ?
ಹ್ಞೂ, ಹೇಳೋದಕ್ಕಾಗೋದಿಲ್ಲ, ಅಷ್ಟಿದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ವೆಂಕಟ ಸುಬ್ಬು ಅಂತ ಹೇಳ್ಬಿಟ್ಟು.
ಎಲ್ಲಿಂದ ಬಂದಿದ್ದು
ನಾನಿರೋದು ವಿಜಯನಗರ ಸರ್. ಹ್ಞೂ,
ಸರ್? ಮೊನ್ನೆ ಜಾಕಿ ರೀ ರಿಲೀಸ್ ಆಯಿತು, ನೋಡಿದ್ರ?
ಇಲ್ಲ ಸರ್, ಸದ್ಯಕ್ಕೆ ಈ ಫೋಟೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ, ಹಂಗಾಗಿ ನೋಡೋದಕ್ಕಾಗಿಲ್ಲ. ನೋಡೋಣ, ಆದರೆ ನೆಕ್ಸ್ಟ್ ವೀಕಲ್ಲಿ ಹೋಗಬೇಕು ಅಂತ ಇದ್ದೀನಿ.
ಈಗ ಈಗಿನ ಕಾಲಘಟ್ಟದಲ್ಲಿ ಯಾವುದೂ ಕೂಡ ಫಸ್ಟ್ ಹೊಸ ಸಿನಿಮಾಗಳು ಹೌಸ್ಫುಲ್ ಆಗೋದು ಕಷ್ಟ ಆಗ್ಬಿಟ್ಟಿದೆ.
ಹೌದು,
ಬಟ್ ಕಂಟಿನ್ಯೂಸ್ ಆಗಿ 7 ಶೋಗಳು ಹೌಸ್ಫುಲ್ಲು. ಸೊ ಏನು ಅನ್ಸುತ್ತೆ
ಅಪ್ಪೂರ್ ಫಿಲಮ್ ಇದು ಅದೊಂದೇ ಅಂತಲೇ ಇಲ್ಲ, ಯಾವ ಫಿಲಮ್ ಈಗ ತುಂಬ ನೀವು ಮತ್ತೆ ರೀ ರಿಲೀಸ್ ಮಾಡಿದ್ರು ಇನ್ನೂ ಹೋಲ್ಸೇಲ್ ಓಡ್ತಾನೆ ಇರುತ್ತೆ.
ಸರ್? ಇವಾಗ ಎಲ್ಲ ಕಡೆ ಕೇಳಬಾರ್ದು, ಯುವರಾಜ ಹೊಸ ರಾಜ್ ಕುಟುಂಬದ ಒಂದು ಕುಡಿ ಬರ್ತಾ ಇದೆ, ಅವರು ಅಪ್ಪು ಸ್ಥಾನನ ತುಂಬ್ತಾರೆ ಅಂತ ಅನಿಸುತ್ತಾ?
ಎಸ್ ಸರ್. ಇಲ್ಲ, ತುಂಬ್ತಾರೆ, ಆಗುತ್ತೆ.
ಅವರು ಯಾವತ್ತೂ ಅಭಿಮಾನಿಗಳು ಜೊತೆಲಿ ಇದ್ದೇ ಇರ್ತಾರೆ. ಈ ಥರ ಈ ರೀತಿಲಿ ಇರ್ತಾರೆ, ಮುಂದೆ ಇಲ್ಲ, ಕಣ್ಮುಂದೆ ಇಲ್ಲ, ಈ ರೀತಿ ಅವ್ರು ಯಾವತ್ತು ಜೊತೆಲೇ ಇರ್ತಾರೆ ಅವರು. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.